ನಮ್ಮ ಮಕ್ಕಳು ಬಡವರು, ನಾವು ಬಿಟ್ಟಿರ್ತೀವಿ ಹೊಟ್ಟೆ ತಾಪತ್ರಯಕ್ಕೆ ಓದಿಸ್ಲಾರ್ದ ದೊಡ್ಡವ್ರು ಓದಿಸಿದ್ರೆ ನಾವೆಲ್ಲಿ ಓದಿಸ್ಬೇಕು ಅಂತ ಮಾಟ ಅಂತ ಬಿಟ್ಟಿವಿ. ನಮ್ಮ ಮಕ್ಕಳು ಹಿಂಗೆ ಬಡಿದ್ರೆ ನಾವೇನು ಮಾಡ್ಬೇಕ್ರಿ? ನಾವು ಹೆಂಗೆ ಜೋಪಾನ ಮಾಡಿರ್ತೀವಿ, ಹೆಂಗಿಲ್ಲ. ಕಣ್ಣೀರು ಬರ್ತಾವ್ರಿ, ಹಂಗೆ ಮಾಡಬಾರ್ದು. ಯಾಕ ಮೇಷ್ಟ್ರು ಸಿಕ್ಕಸ್ರಾಗಿದ್ದವ್ರು ನೀವು ಬೇಸ್ ಕಲ್ಸ್ಬೇಕು ಓದು, ಇನ್ನ ಶಾಂತಿಯಾಗಿ ಹೇಳು, ಬುದ್ಧಿ ಕಲ್ಸು. ಬಡ್ದು ಹೊಡೆದ್ರೆ ಸತ್ತೋದ್ರೆ ಹೆಂಗ್ರಿ ನಾವು ಮಾಡೋದು? ಮಕ್ಕಳು ಕಳ್ಕೊಂಡ್ರೆ ಬರ್ತಾರ, ಬರಕಲ್ಲಲ್ರಿ. ಹೆಂಗನ್ನ ಮಾಡಿ ಚಲೋದ್ಗು ಮಾಡ್ರಿ. ಅದಕ್ಕೆ ಕೂಡ ಕೆಟ್ಟ ಹೆಸ್ರು ಬರ್ತೈತ್ರಿ ಮಠಕ್ಕ. ಒಳ್ಳೇದಂತ ಪಡ್ಕೊಂಡಿದ್ದು ಕೆಟ್ಟದ್ ಮಾಡಬಾರ್ದು ಯಾರು ಕೂಡ. ನಾವು ಹಂಗೆ ಮಾಡಬಾರ್ದ್ರಿ. ನಾವು ಕರ್ನಾಟಕದವರು ಚಲೋದ್ ಮಾಡ್ರಿ, ಹುಡುಗರನ್ನ ಬೇಸ್ ನೋಡ್ಕೇಳ್ರಿ, ಒಳ್ಳೇದಾತೈತಿ. ನಿಮ್ಮ ಮಕ್ಕಳಿದ್ರೆ ಹಂಗ ಬಡ್ತಿದ್ರೇನ್ರಿ ನೀವು? ಬಡ್ತಿದ್ರೆ ಆತೈತ್ರಿ. ನಮ್ಮ ಸಣ್ಣ ಹುಡುಗರನ್ನ ಬಡಿದ್ರೆ ಆ ಹುಡುಗರು ಸತ್ತಾದ್ರೆ ನಾವ್ ಎಲ್ಲಿಂದ ತರ ಕೊಡ್ತಾನ ಭಗವಂತ? ಮಕ್ಕಳಿಲ್ದವ್ರು ಗೋಳಾಡ್ತಿರ್ತಾರ. 5-6 ಮಕ್ಕಳು ನಾವು ಆಡ್ಕೊಂಡಿರ್ತೀವಿ ಬುದ್ಧಿ ಇಲ್ದ. ಮತ್ತೆ ಮಠಕ್ಕೆ ದೊಬ್ಬತೀವ್ರಿ, ಎಲ್ಲಿ ದೊಬ್ಬನು? ದಬ್ಬಿದ್ರೆ ನೀವ್ ಹಿಂಗ್ ಮಾಡ್ಬೇಕೇನ್ರಿ? ನೀವು ಜೋಪಾನ ಮಾಡ್ಬೇಕ್ರಿ. ಮಕ್ಳಿಲ್ದವ್ರ ಮಕ್ಳು ಕೊಂಡ್ಕೊಂಡು ಹೋಗ್ತಾರ್ರಿ ಲಕ್ಷಗಳು ಕೊಟ್ಟು. ನಾವ್ ಹೆಂಗ್ ಮಾರ್ಕೊಂತೀವ್ರಿ ಹೊಟ್ಟೆಗಾರ್ದ ಮಕ್ಕಳ? ಅದಕ್ಕೆ ಮಠದಾಗ ಬಿಡೋಣ ಅಂತ ಬಿಟ್ಟಿವ್ರಿ ನಾವು. ಹಿಂಗ್ ಮಾಡಿದ್ರಿ ಹಂಗ್ರಿ? ಹಿಂಗ್ ಮುಚ್ಚಾಕಿ ಎಲ್ಲ ಕಳ್ದೋದ್ನಂದ್ರ ನಾವೇನ್ ಹೇಳ್ಬೇಕ್ರಿ? ಕಾಣ್ಲಾರ್ದವ್ರು ನಾವೆಲ್ಲ ಅಡಿವಾಗ ಬದುಕು ಮಾಡ್ತಿರ್ತೀವಿ. ಯಾಕೆ ಹಿಂಗ್ ಮಾಡಿದ್ರಿ ನೀವು? ಇಷ್ಟೇ ರೀ, ಒಳ್ಳೇದ್ ಮಾಡ್ರಿ. ಮಠದಾಗ ಕೂಡ ಒಳ್ಳೆ ಹೆಸರು ತಂದ್ಕೊಳ್ರಿ, ಹಂಗ್ ಮಾಡ್ಬಾರ್ರಿ. ಅಂಥವ್ರನ್ನ ಕೂಡ ಉಳ್ಸ್ಕೊಬ್ಯಾಡ್ರಿ ಇಲ್ಲಿ. ನಮ್ಮ ಹೆಸರು ನೀಲಮ್ಮ ಅಂತಾರ್ರಿ. ನಮ್ಮದು ಬಳ್ಳಾರಿ.